ಹಾಯ್, ಹೆಲೋ, ನಮಸ್ತೆ ಸ್ನೇಹಿತರೆ, ತಮ್ಮೆಲ್ಲರಿಗೂ ಸಿಂಪಲ್ ಸಿಂಚು ಯೂಟ್ಯೂಬ್ ಚಾನಲ್ಗೆ ಆತ್ಮೀಯ ಸುಸ್ವಾಗತ. ಇಂದು ನಾನು ಒಂದು ಕವಿತೆ ವಾಚನ ಮಾಡಲು ನಿಮ್ಮೆದುರು ಕುಳಿತಿರುತ್ತೇನೆ. ಕವಿತೆಯ ಶೀರ್ಷಿಕೆ ನೆನಪಿವೆ. ಸಂಕಟಗಳಿಗೆ ಸವೆದ ಮನಸ್ಸು ನೆನಪಿವೆ, ಸತ್ಯವನ್ನು ಅರಿತು ನಡೆದ ಕ್ಷಣಗಳು ನೆನಪಿವೆ. ಸಮೃದ್ಧಿಯಾದ ಸಂಜೆಯ ಹೊಸ್ತಿಲಲ್ಲಿ, ಸಮೃದ್ಧಿಯಾದ ಸಂಜೆಯ ಹೊಸ್ತಿಲಲ್ಲಿ ಸವಿಯಾದ ರಾಗವು ನೆನಪಿವೆ. ಜನರೊಂದಿಗೆ ಬೆರೆತು ದುಡಿದು ಬೆವರಿಳಿಸಿದ ಕ್ಷಣಗಳು ನೆನಪಿವೆ. ಜನರೊಂದಿಗೆ ದುಡಿದು ಬೆವರಿಳಿಸಿದ ಕ್ಷಣಗಳು ನೆನಪಿವೆ. ನಿತ್ಯವೂ ನನ್ನದೇ ಎಂಬ ಧೈರ್ಯದಲ್ಲಿ ಮುನ್ನುಗ್ಗಿ ಜಯಿಸಿದ ಗೆಲುವು ನೆನಪಿದೆ. ಅವಮಾನಿಸಿದವರ ಪದಗಳಿಗೆ ಸನ್ಮಾನಗಳ ಅರ್ಥ ತಿಳಿಸಿದ ಸ್ವಾಭಿಮಾನ ನೆನಪಿದೆ. ಅವಮಾನಿಸಿದವರ ಪದಗಳಿಗೆ ಸನ್ಮಾನಗಳ ಅರ್ಥ ತಿಳಿಸಿದ ಸ್ವಾಭಿಮಾನವು ನೆನಪಿದೆ. ಕಣ್ಣಂಚಲಿ ಕಣ್ಣೀರಾಗಿ ಹರಿದ ನನ್ನ ನೋವುಗಳು ನೆನಪಿವೆ. ಕಣ್ಣಂಚಲಿ ಕಣ್ಣೀರಾಗಿ ಹರಿಸಿದ ನನ್ನ ನೋವುಗಳು ನೆನಪಿವೆ. ಅಯ್ಯೋ ಎಂದು ಬಳಲಿದ ಮನಸ್ಸುಗಳಿಗೆ ಆಸರೆಯಾದ ನನ್ನತನ ನೆನಪಿದೆ. ಅಯ್ಯೋ ಎಂದು ಬಳಲಿದ ಮನಸ್ಸುಗಳಿಗೆ ಆಸರೆಯಾದ ನನ್ನತನ ನೆನಪಿದೆ. ಬಡತನದ ಬೇಗೆಯು ಶಾಪವಲ್ಲವೆಂದು ಕೂಗಿದ ಕೂಗು ನೆನಪಿದೆ. ಬಡತನದ ಬೇಗೆಯು ಶಾಪವಲ್ಲ ಎಂದು ಕೂಗಿದ ಕೂಗು ನೆನಪಿವೆ. ನೆನಪಿದೆ ಈ ಮನದಲ್ಲಿ ನನ್ನ ಸಾಧನೆಗಳಿಗಾಗಿ ಹೋರಾಡಿದ ಹೋರಾಟದ ಫಲವು ನೆನಪಿದೆ. ನನ್ನ ಸಾಧನೆಗಳಿಗಾಗಿ ಹೋರಾಡಿದ ಹೋರಾಟದ ಫಲವು ನೆನಪಿದೆ. ಧನ್ಯವಾದಗಳು ಸ್ನೇಹಿತರೆ.